ನಾಳೆ
ಅವಲೇ ಫಸ್ಟಿಗೆ ಹೇಳ್ದಲ್ಲ, ಅದು ಹೇಳಿ.
ನನ್ನ ಹೆಸರಿಂದ ಸ್ಟಾರ್ಟ್ ಮಾಡಲಾ ಸರ್? ಹೇಳ.
ಹೇಳಿ ಹೇಳಿ.
ನನ್ನ ಹೆಸರು ಬಿ.ಎಲ್. ಪರಮೇಶ್ ಅಂತ, ಕರ್ನಾಟಕ ರಾಜ್ಯ ಕೂಲಿ ಕಾರ್ಮಿಕರ ಚಾರಿಟೇಬಲ್ ಸೇವಾ ಟ್ರಸ್ಟಿನ ರಾಜ್ಯ ಚೇರ್ಮನ್.
ಹೇಳ್ಕೊಂಡು ಹೋಗಿ, ಹೇಳ್ಕೊಂಡು ಹೋಗ್ತಾರೆ, ಹೇಳ್ಕೊಂಡು ಹೋಗ್ತಾರೆ ರೀ.
ಆ?
ಕಾರ್ಯಕ್ರಮ ಏನ್ ಮಾಡ್ತಾ ಇದ್ದೀರಾ?
ಕಾರ್ಯಕ್ರಮ ನಾಳೆ ಬಡ ರೋಗಿಗಳು ಆಗಸ್ಟ್
ಆಗಸ್ಟ್ 15ರಿಂದ.
ಇರಿ, ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬಡ ರೋಗಿಗಳಿಗೆ ಸರ್ಕಾರ ಆಸ್ಪತ್ರೆಯಲ್ಲಿ ಎಲ್ಲರಿಗೂ ಆಪೆಲ್ಲು ಮೂಸಂಬಿ ವಿತರಣೆ ಮಾಡಬೇಕಂತ ನಮ್ಮ ಕಾರ್ಯಕರ್ತರು ನಾವು ನಮ್ಮ ಟ್ರಸ್ಟ್ ವತಿಯಿಂದ ಕೊಡಬೇಕಂತ
ಹಮ್ಮಿಕೊಂಡಿದ್ದೀವಿ ಸರ್.
ಈಗ ನಿಮ್ಮ ಟ್ರಸ್ಟಿಂದ ಇದನ್ನು ಕೊಡಬೇಕು ಅಂತ
ತೀರ್ಮಾನ ಮಾಡಿದ್ದೀವಿ.
ಹೌದು.
ಹೇಳಿ ವಿಚಾರ ಸಬ್ಜೆಕ್ಟ್ ಅದು.
ಹಾಂ, ಹ್ಞೂ,
ಮತ್ತೆ ಇನ್ನೇನಾದರೂ ವೇದಿಕೆ ಕಾರ್ಯಕ್ರಮ ಸಮಾವೇಶ ಮಾಡ್ಬೇಕಂತ ಚಿಂತನೆ ಇದೆಯಾ ಸರ್ ನಿಮ್ಗೆ ಮುಂದೆ?
ಹಾಂ, ಚಿಂತನೆ ಇದೆ.
ಸರ್, ಅದು
ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಕೂಲಿ ಕಾರ್ಮಿಕರ ಒಂದೆಡೆ ಸೇರಿಸಿ ಅವರ ಯೋಗಕ್ಷೇಮ ಆಗಿರಲಿ, ಅವರ ಕಷ್ಟ ಸುಖಗಳನ್ನಾಗಿರಲಿ ಕೇಳಿ ಅವ್ರಿಗೆ ಏನು ನ್ಯಾಯ ದೊರಕಿಸ್ಬೇಕೋ ಅದು ನ್ಯಾಯವನ್ನು ಕೊಡಿಸ್ಬೇಕಂತ ಮುಂದಿನ ದಿನಗಳಲ್ಲಿ ದೊಡ್ಡ ಮೈದಾನದಲ್ಲಿ ಸಮಾವೇಶವನ್ನು ಮಾಡಬೇಕಂತ ಎಲ್ಲರೂ ನಾವು.
ಈಗ ನಿಮ್ಮ ಇದರಲ್ಲಿ ಎಷ್ಟು ಮೆಂಬರ್ಗಳವ್ರೆ ಈಗ?
ನಮ್ಮ ಇದರಲ್ಲಿ 25,000 ಮೆಂಬರ್ ಇದ್ದಾರೆ.
ಓಕೆ, ಅಂದ್ರೆ ಬೃಹತ್ ಸಂಘಟನೆ ಇದು, ದೊಡ್ಡ ಮಟ್ಟದ.
ಹ್ಞೂ,
ಹೌದು.
ಏನು ಉದ್ದೇಶ ಸರ್ ಈ ಸಂಘಟನೆ ಉದ್ದೇಶ?
ಈ ಸಂಘಟನೆ ಉದ್ದೇಶ ಅಂದರೆ ನಾನೊಬ್ಬ ಕೂಲಿ ಕಾರ್ಮಿಕ. ಆ ಕಾರ್ಮಿಕನ ಕಷ್ಟ ಕಾರ್ಮಿಕನಿಗೆ ಗೊತ್ತು, ಬೇರೆಯವ್ರಿಗೆ ಗೊತ್ತಿರಲ್ಲ.
ನಮಸ್ತೆ, ನಮ್ಮ ಹೆಸರು ಎನ್ ರವಿಕುಮಾರ್ ಅಂತ. ಕೂಲಿ ಕಾರ್ಮಿಕರ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ನಾಳೆ ಆಗಸ್ಟ್ 15 ಇರೋದ್ರಿಂದ 3 ಹಾಸ್ಪಿಟ್ಲ್ಗಳಿಗೆ ನಮ್ಮ ಕೈಯಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲರಿಗೂ ಹಣ್ಣುಗಳನ್ನು ವಿತರಣೆ ಮಾಡೋಣ ಅಂತಿದ್ದೀವಿ.
ಅಲ್ಲಿ ನಿಂತ್ಕೊಳ್ಳಿ ಮೇಡಮ್, ಈ ಕಡೆ ಬನ್ನಿ.
ಕೂಲಿ ಕಾರ್ಮಿಕರಿಗೆ ಯಾವ ಸರ್ಕಾರ, ಯಾವ MLA, ಯಾವ MP, ಯಾವ ಮಿನಿಸ್ಟ್ರು ಇವತ್ತರೆಗೂ ಗುರುತಿಸಿಲ್ಲ. 15 ವರ್ಷದಿಂದ ನಾವು ಗುರುತಿಸ್ಕೊಂಬರ್ತಾ ಇದ್ದೀವಿ. ನಮ್ಮ ಟ್ರಸ್ಟ್ ವತಿಯಿಂದ ನಾವೆಲ್ಲರೂ ಕಷ್ಟ ಶ್ರಮಪಟ್ಟು ಒಂದು ಗಾರೆ ಕೆಲಸ ಮಾಡೋನು, ಒಂದು ಚಪ್ಪಲಿ ಹೊಲಿಯೋನು, ಒಂದು ಕಸ ಗುಡಿಸೋನು, ಒಂದು ಕೂಲಿ ಕೆಲಸ ಮಾಡೋನು, ಒಂದು ಆಟೋ ಡ್ರೈವರು, ನಾನೊಬ್ಬ auto driver, lorry driver, bus driver, ಎಲ್ಲ ಥರವಾದ ಕೆಲಸವನ್ನು ಮಾಡಿ ಅವ್ರನ್ನ ಗುರುತಿಸೋರು ಯಾರೂ ಇಲ್ಲ ಪ್ರಪಂಚದಲ್ಲಿ. ನಾವು ಅದನ್ನು ನಾವು ಪಟ್ಟ ಕಷ್ಟ ನಮ್ಮ ಹಿಂದೆ ಬರೋರು ಯಾರೂ ಪಡಬಾರ್ದು, ಅವರಿಗೆ ಅಂತ ಒಂದು ಗೌರವ ಬರಬೇಕು ಅಂತ ನಾವು ಅದ್ರ ಬದಿಯಾಗಿಂದ ನಮ್ಮ ಟ್ರಸ್ಟ್ ಕಡೆಯಿಂದ ಮಾಡ್ಕೊಂಬರ್ತಾ ಇದ್ದೀವಿ
ಯಾವ್ಯಾವ ಹಾಸ್ಪಿಟ್ಲ್ ವರ್ಕ್ ಮಾಡಿದ್ದೀರಾ?
ಸರ್. ನಾವು ಇವಾಗ ಫಸ್ಟ್ ಬಂದು ನಮ್ಮ Victoria hospital, KC general, Bowring hospital, ಈ 3 ಹಾಸ್ಪಿಟ್ಲಲ್ಲಿ ಕೊಡಬೇಕು ಅಂತ. ನನ್ನ ಹೆಸರು ಎನ್ ರವಿಕುಮಾರ್ ಅಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.